ಈ ಶರನ್ನವರಾತ್ರಿಯ ಮಹಾಮಹೋತ್ಸವಗಳ ದಿವ್ಯ ಸನ್ನಿಧಾನ ಸ್ಥಾನವನ್ನು ವಹಿಸಿಕೊಂಡು ನಮಗೆಲ್ಲ ತಮ್ಮ ದರ್ಶನ ಆರ್ಶನ ವಚನಗಳ ಭಾಗ್ಯವನ್ನು ಕರುಣಿಸುತ್ತಾ ಬಂದಿರುವ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶಾಂತತೆಯನ್ನು, ಮೌನಮುನಿ ಗುರುನಾಥಾರೂಢ ಮಹಾಸ್ವಾಮಿಗಳವರ ಸ್ಥಿತಪ್ರಜ್ಞತ್ವವನ್ನು, ವೀರಭದ್ರ ಮಹಾಸ್ವಾಮಿಗಳವರ ತಪೋಶಕ್ತಿಯೆಲ್ಲ ಒಟ್ಟುಗೂಡಿ ಅವತರಿಸಿದ ವಿಶ್ವಕುಟುಂಬಿ ಸಾಧು ಚಕ್ರವರ್ತಿ ಗುರು ಸಾರ್ವಭೌಮ ಮಾತೃಹೃದಯದ ಮಹಂತ ಎಂಬುದಾಗಿ ಅನೇಕ ಬಿರುದಾಂಕಿತಗಳಿಂದ ಶೋಭಾಯಮಾನಗೊಂಡಿರುವ ಜಗದ್ಗುರು ಶ್ರೀ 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 ಅಪ್ಪಾಜಿಯವರ ಶ್ರೀ ಚರಣಾರವಿಂದಗಳನ್ನು ಎನ್ನ ಮಸ್ತಕದ ಮೇಲೆ ಪೊತ್ತುಕೊಂಡು ಶ್ರೋತ್ರಿಯ ಬ್ರಹ್ಮನಿಷ್ಠ ವಿದ್ಯಾನಂದ ಭಾರತಿ ಮಹಾಸ್ವಾಮಿಗಳವರು ಶಿವರಾಮಾವಧೂತ ಆಶ್ರಮ ಹೇಮಕೂಟ ಹಂಪಿ ಪೂಜ್ಯರ ಚರಣಾರವಿಂದಗಳಿಗೆ ವಂದಿಸಿ, ಇನ್ನೋರ್ವ ವೇದಾಂತ ವಿದ್ವನ್ಮಣಿಗಳಾದ ಪೂರ್ಣಾನಂದ ಭಾರತೀ ಶ್ರೀಗಳವರ ಶ್ರೀ ಚರಣಾರವಿಂದಗಳಿಗೆ ನಮಿಸಿ, ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಮಹಾಸ್ವಾಮಿಗಳವರ ಚರಣಾರವಿಂದಗಳಿಗೂ ವಂದಿಸಿ, ಅವರು ಇವರೆನ್ನದೇ ನಾಡಿನಲ್ಲಿ ಆಗಿ ಹೋಗಿರುವ ಎಲ್ಲ ನಿಜವನ್ನರಿದವರಂಗ್ರಿಗಳಿಗೆ ನತಮಸ್ತಕನಾಗಿ, ಎಲ್ಲ ಶರಣು ತಂದೆ ತಾಯಿಗಳಿಗೆ ಕಲಾ ಬಳಗಕ್ಕೆ ಶರಣಾರ್ಥಿಗಳನ್ನು ಹೇಳಿ, ಪ್ರಸ್ತುತ ಇವತ್ತಿನ ಚಿಂತನದ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಳ್ಳೋಣ. ಜಗತ್ತಿಗೆ ಭಕ್ತಿ ಜ್ಞಾನ ವೈರಾಗ್ಯ ಉಪರತಿಗಳನ್ನು ಉಪದೇಶಿಸಲ್ಪಟ್ಟ ರಾಜಯೋಗಿ ಕೈವಲ್ಯ ಚಕ್ರವರ್ತಿ ಶ್ರೀಮನ್ ನಿಜಗುಣ ಶಿವಯೋಗಿಗಳವರಿಂದ ರಚಿಸಲ್ಪಟ್ಟಿರುವ 6 ಕೃತಿಗಳಲ್ಲಿ ಮೇರು ಕೃತಿ ಕೈವಲ್ಯ ಪದ್ಧತಿ ನಾಮಕ ಗ್ರಂಥದ ಒಂದು ಪದ್ಯದಲ್ಲಿ ಬರತಕ್ಕಂಥ ಒಂದು ಚರಣವನ್ನು ಆಧಾರವಾಗಿರಿಸಿಕೊಂಡು ಇವತ್ತಿನ ಪ್ರವಚನ ಕಾರ್ಯಕ್ರಮ ಆರಂಭವಾಗುತ್ತಾ ಇದೆ. ಮತಿಗೆ ಮಂಗಲವೀವುದಾವುದು, ಪ್ರಶ್ನೆಯನ್ನು ಮಾಡ್ತಾರೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು. ಇದು ಪ್ರಶ್ನೋತ್ತರ ರೂಪ ಪದ್ಯದಲ್ಲಿ ಬರ್ತಕ್ಕಂಥ ಒಂದು ವಾಕ್ಯ. ಭಗವಂತ ನಮಗೆಲ್ಲರಿಗೂ ಏನು ಮಾಡಿದನು ಅಂದ್ರೆ ಒಂದು ಮತಿ ಅಂದ್ರೆ ಬುದ್ಧಿಯನ್ನು ಕೊಟ್ಟಿದ್ದಾನೆ. ಆ ಬುದ್ಧಿ ಒಂದು ಶುದ್ಧ ಆತು ಅಂತಂದರೆ ನಮ್ಮ ಪ್ರಪಂಚದ ಸುಧಾರಣೆ ಆಗ್ತದೆ, ಪಾರಮಾರ್ಥನೂ ಸುಧಾರಣೆ ಆಗ್ತದೆ, ಭಗವತ್ ಸಾಕ್ಷಾತ್ಕಾರನೂ ಆಗ್ತದೆ, ಸ್ವರೂಪ ಸಾಕ್ಷಾತ್ಕಾರನೂ ಆಗ್ತದೆ. ಶುದ್ಧಾಯ ಬುದ್ಧಿ ಕಿಲಕಾಮಧೇನು ಅಂತ ಶಾಸ್ತ್ರಗಳು ಕರ್ಕೊಂಡು ಬಂದಿದ್ದಾವೆ. ನಮ್ಮ ಬುದ್ಧಿ ಕಾಮಕ್ರೋಧಾದಿ ಅರಿಷಡ್ ವರ್ಗಗಳಿಂದ ಕಲುಷಿತವಾಗಲ್ಪಟ್ಟಂಥ ನಮ್ಮ ಬುದ್ಧಿ ಅಜ್ಞಾನಿಗಳ ಸಂಘ ಮಾಡಿ, ಅವಿವೇಕಿಗಳ ಸಂಘ ಮಾಡಿ, ಪಾಮರರ ಸಂಘ ಮಾಡಿ, ವಿಷಯಾದಿಗಳನ್ನು ಭೋಗಿಸಿ ಮನಸ್ಸೆಲ್ಲ ಏನಾಗ್ಯದ ಅಂದ್ರೆ ಮಲಿನ ಆಗ್ಯದ, ಬುದ್ಧಿ ಅಶುದ್ಧ ಆಗ್ಯದ. ಅಂಥ ಅಶುದ್ಧವಾದ ಬುದ್ಧಿ ಈಗ ಶುದ್ಧ ಆಗಬೇಕು, ಆ ಬುದ್ಧಿಗೆ ಮಂಗಲ ಆಗಬೇಕು. ಅಂಥ ಬುದ್ಧಿಗೆ ಮಂಗಲವೀವುದು ಆವುದು? ನಿಜಗುಣರು ಪ್ರಶ್ನೆಯನ್ನು ಮಾಡ್ತಾರೆ. ಅದಕ್ಕೆ ಉತ್ತರವನ್ನು ಅವರ ಬರೀತಾರೆ, ಉತ್ತಮ ಸಂಘ, ಉತ್ತಮರ ಸಂಘವನ್ನು ಮಾಡ್ರಿ. ಉತ್ತಮರ ಸಂಘವನ್ನು ಮಾಡಿದ್ರೆ ಅಶುದ್ಧವಾದ ನೀರು ಶುದ್ಧವಾದ ನೀರಿನ ಸಂಘ ಮಾಡ್ತು ಅಂದ್ರೆ ಕೆಲವೇ ಸಮಯದಲ್ಲಿ ಹರ್ಕೊಂತ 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 ಹೋಗಿ ಅದು ಬಚ್ಚಲ ನೀರತಿ, ಭಾಳ ಕೊಳೆಯಾದ ನೀರತಿ, ಗಟಾರದ ನೀರತಿ ಅಂದರೂ ಕೂಡ ಹಳ್ಳವನ್ನು ಕೂಡಿ ಅದು ಹೊಳೆಯನ್ನು ಕೂಡಿ ಕೊನೆಗೆ ಏನಾಗ್ತದೆ, ತನ್ನ ಮಾಲಿನ್ಯವನ್ನೆಲ್ಲ ಕಳ್ಕೊಂಡು ಹೆಂಗೆ ಪರಿಶುದ್ಧ ಆಗ್ತದನೋ ಅದರಂತೆ ಈ ಸತ್ಪುರುಷರು, ಮಹಾತ್ಮರು, ಶರಣರು ಅನ್ನತಕ್ಕಂಥ ಈ ಸತ್ಸಂಗ ಅನ್ನತಕ್ಕಂಥ ಈ ಹೊಳೆಯೊಳಗೆ ನಾವು ನೀವು ಪ್ರವೇಶ ಆದೀವು ಅಂತಂದರೆ ಆ ಅಶುದ್ಧವಾದ ಬುದ್ಧಿಯೆಲ್ಲ ಏನಾಗ್ತದೆ ಅಂದ್ರೆ ಶುದ್ಧಾಗಿ ಆ ಬುದ್ಧಿಗೆ ಮಂಗಲ ಆಗ್ತದೆ. ಅಂಥ ಮಂಗಲದಾಯಕವಾದ ಬುದ್ಧಿ ಭಗವಂತನ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತದೆ. ಮೋಕ್ಷ ಅನ್ನುವಂಥ ಪುರಕ್ಕೆ ನಾವು ಪ್ರವೇಶ ಮಾಡಬೇಕಾಗಿತ್ತು ಅಂದರೆ ಸಾಧ್ಯವಾದ ಭಗವಂತನ ಸಾಕ್ಷಾತ್ಕಾರ ನಾವು ಮಾಡಿಕೊಳ್ಬೇಕಾಗಿತ್ತು ಅಂತಂದರೆ ಒಂದು ಸತ್ಸಂಗ, ಇನ್ನೊಂದು ಶಮ, ಇನ್ನೊಂದು ಸಂತೋಷ, ಇನ್ನೊಂದು ವಿಚಾರ. ಇವು ನಾಲ್ಕು ದ್ವಾರಗಳದಾವಂತ. ನಾಲ್ಕು ದ್ವಾರಗಳು ಎಲ್ಲಿ ಆ ಮೋಕ್ಷ ಅನ್ನತಕ್ಕಂಥ ಅರಮನೆ ಒಳಗೆ ನಾವು ಪ್ರವೇಶ ಆಗಬೇಕಾಗಿತ್ತು ಅಂದರೆ ಇವು ನಾಲ್ಕು ದ್ವಾರಗಳು. ಅದರೊಳಗೆ ಮೊದಲನೇದ್ದು ಯಾವುದು ಅಂದ್ರೆ ಸತ್ಸಂಗ.
ಆ ಸತ್ಸಂಗವನ್ನು ನಾವು ಮಾಡಿದೀವಿ ಅಂತಂದರೆ ಸಹಜವಾಗಿ ಸತ್ಪುರುಷರು ನಮ್ಮನ್ನೇನು ಮಾಡ್ತಾರೋ ಅಂತಂದರೆ ಶುದ್ಧ ಮಾಡಿ ಆತ್ಮ ಸಾಕ್ಷಾತ್ಕಾರದ ಸಾಧನೆಗಳನ್ನು ಉಪದೇಶ ಮಾಡಿ ನಮ್ಮನ್ನೇನು ಮಾಡ್ತಾರೋ ಅಂದ್ರೆ ಸುಖಿಗಳನ್ನಾಗಿ ಮಾಡ್ತಾರೋ. ಅದಕ್ಕಾಗಿ ಇಲ್ಲಿ ನಿಜಗೊಂಡ್ರು, ಮತಿಗೆ ಮಂಗಲವೀವುದಾವುದು ಉತ್ತಮ ಸಂಘ. ಉತ್ತಮರ ಸಂಘ ಮಾಡ್ರಿ. ಉತ್ತಮರು ಅಂದರೆ ಯಾರಿಗೆ ಅನ್ನಬೇಕು ಅಂತ ಕೇಳಿದರೆ, ನಿತ್ಯ ತತ್ವದ ವಿಚಾರದೊಳಗಿರುವವನು ಉತ್ತಮನು. ಮಹಾಲಿಂಗರಂಗರು ತಮ್ಮ ಕೈವಲ್ಯ ನವನೀತದಲ್ಲಿ ಈ ಮಾತನ್ನು ಬರ್ಕೊಂಡ್ಬರ್ತಾರೆ. ಯಾರಿಗೆ ಉತ್ತಮ ಅನ್ನಬೇಕು ಅಂತಂದರೆ ನಿತ್ಯ ತತ್ವದ ವಿಚಾರದೊಳಗಿರುವವನು ಉತ್ತಮನು. ಯಾವಾಗಲೂ ಸದಾವಕಾಲ ಪರಬ್ರಹ್ಮದ ಚಿಂತನದಲ್ಲಿ, ಭಗವತ್ ಚಿಂತನದಲ್ಲಿ, ಆತ್ಮಚಿಂತನದಲ್ಲಿ ಯಾವ ಪುಣ್ಯಾತ್ಮ ಇರುತ್ತಾನೆಯೋ ಅವನಿಗೆ ಶಾಸ್ತ್ರಗಳು ಉತ್ತಮ ಉತ್ತಮ ಅಂತ ಕರ್ಕೊಂಡು ಬಂದು ಅಂಥ ಉತ್ತಮರ ಸಂಘವನ್ನು ನೀವು ಮಾಡ್ರಿ. ಭಾಳ ಸುಂದರವಾಗಿ ಮಹಾತ್ಮ ಭರ್ತೃಹರಿ ತನ್ನ ನೀತಿ ಶತಕದಲ್ಲಿ ಒಂದು ಮಾತು ಬರೀತಾನೆ. ಯಾರಿಗೆ ಉತ್ತಮ ಅನ್ನಬೇಕು ಅಂದ್ರೆ ತೊರೆದಾತ್ಮ ಹಿತಂ ಅನ್ಯಹಿತವಂ ಬಯಸುವಾತನೇ ಉತ್ತಮನು ನೋಡ. ಈ ನಮ್ಮ ದೇಶದಲ್ಲಿರ್ತಕ್ಕಂಥ 130 ಕೋಟಿ ಜನರಲ್ಲಿ ನಾಲ್ಕು ಭಾಗಗಳನ್ನು ಮಾಡ್ತಾನೆ ಭರ್ತೃಹರಿ. ಏನು ಅಂತಂದರೆ, ತನ್ನ ಸುಖವನ್ನು ಕೆಡಿಸಿಕೊಂಡು ಇನ್ನೊಬ್ಬರಿಗೆ ಸುಖ ಆಗಲಿ ಅಂತ ತಿಳ್ಕೊಂಡು ಊದಿನ ಕಡ್ಡಿಯಂತೆ ತನ್ನ ಮೈಯನ್ನು ಸುಟ್ಟುಕೊಂಡು, ಮೇಣಬತ್ತಿಯಂತೆ ತನ್ನ ಮೈಯನ್ನು ಸುಟ್ಟುಕೊಂಡು ಇನ್ನೊಬ್ಬರಿಗೆ ಹಿತ ಆಗಲಿ ಇನ್ನೊಬ್ಬರಿಗೆ ಪ್ರಕಾಶವನ್ನು ಯಾವ ಕೊಡುತ್ತಾನೆಯೋ ಅವನಿಗೆ ಉತ್ತಮ ಉತ್ತಮ ಅಂತ ಕರ್ಕೊಂಡು ಬಂದು ಶಾಸ್ತ್ರಗಳು. ಮಧ್ಯಮ ಅಂದರೆ ಯಾರಿಗೆ ಹೇಳಬೇಕು ಅಂತಂದರೆ, ತನ್ನ ಸುಖವನ್ನು ಕೆಡಿಸಿಕೊಳ್ಳಲಾರದೆ ಇನ್ನೊಬ್ಬರಿಗೂ ಸುಖವನ್ನು ಉಂಟು ಮಾಡತಕ್ಕಂಥವನಿಗೆ ಏನಂತ ಕರೆದರು? ಮಧ್ಯಮ ಮಧ್ಯಮ ಅಂತ ಕರೆದರು. ಇನ್ನು ಮೂರನೇದವಾಗ ಕನಿಷ್ಠ ಯಾರು ಅಂತಂದರೆ, ತನ್ನ ಸುಖಕ್ಕಾಗಿ ಇನ್ನೊಬ್ಬರ ಸುಖವನ್ನು ಹಾಳುಗೆಡವಿ, ಅವ್ರು ಏನಾರ ಸತ್ಯಾನಾಶ ಆಗಿ ಹೋರಕ ಅವ್ರನ್ನ ಹಾಳುಗೆಡವಿ ತನ್ನ ಸುಖವನ್ನು ಬಯಸುವವನು ಇವನು ಕನಿಷ್ಠ. ಅದರ ಮುಂದೆ ಇನ್ನೊಬ್ಬದಾನ ಅಧಮ ಅಧಮ. ಅವ ಯಾರ ಅಂತಂದರೆ ತನ್ನ ಸುಖ ಕೆಡಿಸಿಕೊಂಡು ಇನ್ನೊಬ್ಬರಿಗೆ ದುಃಖ ಕೊಡ್ತಕ್ಕಂಥವೇನದಾನು ಅಂದರೆ ಇವು ನಾಲ್ಕನೇದವ ಅಧಮ ಅಧಮ ಅಂತ ಶಾಸ್ತ್ರ ಕರ್ಕೊಂಡು ಬಂದಿದ್ದಾವೆ. ಹಂಗಿಲ್ಲಿ ನೀವು ಯಾರ ಸಂಘ ಮಾಡಬೇಕು ಅಂತಂದರೆ ತೊರೆದಾತ್ಮಹಿತಂ ಅನ್ಯಹಿತವಂ ಬಯಸುವಾತನೇ ಉತ್ತಮನು ನೋಡ. ತನ್ನ ಸುಖವನ್ನು, ತನಗೆ ಸುಖ ಆಗಲಿ ಆಗದ ಇರಲಿ, ಜೀವಿಗಳ ಕಲ್ಯಾಣ ಆದರೆ ಸಾಕು ಅಂತ ತಿಳ್ಕೊಂಡು ಸದೋದಿತವಾಗಿ ಏನು ಪ್ರಯತ್ನ ಮಾಡ್ತಾನಲ್ಲ, ಇದಕ್ಕೆ ಇವರಿಗೆ ಏನಂತಾರೋ ಅಂದ್ರೆ ಉತ್ತಮರು ಉತ್ತಮರು ಅಂತ ಕರೀತಾರೆ. 1971ನೇ ಇಸ್ವಿಯಲ್ಲಿ ಅಖಿಲ ಭಾರತ ವೇದಾಂತ ಪರಿಷತ್ತನ್ನು ಕರೆದು ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಮಹಾನ್ ಮಹಾಮಂಡಲೇಶ್ವರರನ್ನು ಕೂಡಿಸಿ ಇಂಚಲದಲ್ಲಿ ದೊಡ್ಡ ಮಹಾ ವೇದಾಂತ ಪರಿಷತ್ತನ್ನು ಮಾಡಿ ಅಂದಿನಿಂದ ಇಂದಿನವರೆಗೆ 54 ವರ್ಷಗಳ ಪರ್ಯಂತರವಾಗಿ ಪುರಾ ಪಟ್ಟಣ ಹಳ್ಳಿಗಳನ್ನು ಸಂಚರಿಸಿ ಪಾದವನ್ನಿಟ್ಟ ನೆಲದಲ್ಲಿ ವೇದಾಂತ ಪರಿಷತ್ತನ್ನು ಮಾಡಿ ಲಕ್ಷ ಲಕ್ಷ ಜನರ ಮತಿಗೆ ಮಂಗಲವನ್ನು ಉಂಟು ಮಾಡಿದ ಏಕೈಕ ಜಗದ್ಗುರು ಯಾರು ಅಂದ್ರೆ ಶಿವಾನಂದ ಭಾರತಿ ಅಪ್ಪಾಜಿಗಳು. ಇಂಥ ಮತಿಗೆ ಮಂಗಲವನ್ನು ಉಂಟು ಮಾಡುವಂಥ ಕಾರ್ಯವನ್ನು ಯಾರೂ ಮಾಡಿಲ್ಲ, ಯಾವ ಪರಂಪರೆಯಲ್ಲಿಯೂ ಮಾಡಿಲ್ಲ. ನಿಮಗೆಲ್ಲ ಗೊತ್ತು, ಶ್ರೀಗಳ ಶತಮಾನೋತ್ಸವದಲ್ಲಿ ಎಷ್ಟು ಮಂದಿ ಮಹಾತ್ಮರನ್ನ ಅಪ್ಪ ಅವರ ಕರೆಸಿ ನಮಗೆಲ್ಲ ದರ್ಶನ ಮಾಡಿರುವಂತಂದ್ರೆ ನಿಮಗೆಲ್ಲ ಅನುಭವದ. ಹೌದು, ಆಂಧ್ರ ಪ್ರದೇಶ್, ಕರ್ನಾಟಕ, ಮಹಾರಾಷ್ಟ್ರ, ಉತ್ತರ ಹಿಂದೂಸ್ತಾನ, ಕಾಶಿ, ಹರಿದ್ವಾರ, ಗೋವಾ ಇತ್ಯಾದಿ ರಾಜ್ಯಗಳಿರ್ತಕ್ಕಂಥ ಎಲ್ಲ ಮಹಾತ್ಮರನ್ನು ತಂದು ನಮ್ಮ ಮತಿಗೆ ಮಂಗಲಾಗುವಂಥ ಕಾರ್ಯವನ್ನು ಮಾಡಿದವರು ಯಾರು ಅಂದ್ರೆ ಜಗದ್ಗುರು ಶಿವಾನಂದ ಭಾರತಿ ಅಪ್ಪಾಜಿಯವರು. ಇದಕ್ಕೇನಂತಾರು ಅಂದ್ರೆ ಉತ್ತಮರು ಉತ್ತಮರು ಅಂತ ಕರೀತಾರೆ. ಜಗವೆಂದರೂ ತಾನೇ, ಜಗದೀಶನೆಂದರೂ ತಾನೇ, ಜಗದಾತ್ಮರೆಲ್ಲರನ್ನು ತಾನೆಂದು ಬಗೆಯುವಾತನೇ ಉತ್ತಮನು ನೋಡ ಅಂತ ನಿಜಗುಣರು ಅನುಭವ ಸಾರದಲ್ಲಿ ಬರ್ಕೊಂಡು ಬಂದಿದ್ದಾರೆ. ಅಂಥ ಉತ್ತಮರ ಸಂಘವನ್ನು ಮಾಡಿ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳೋಣ. ಅಂಥ ಸದ್ಬುದ್ಧಿಯನ್ನು ಸದ್ಗುರು ನಮಗೆಲ್ಲರಿಗೂ ಅನುಗ್ರಹ ಮಾಡಲಿ ಅಂತ ಹೇಳ್ತಾ ಸೇವಾರೋಪ ಪುಷ್ಪಗಳನ್ನು ಸದ್ಗುರುದೇವನ ಚರಣಕ್ಕೂ ತಮ್ಮೆಲ್ಲರ ಕರಣಕ್ಕೂ.